अरे भाई, गंगा में डुबकी लेने से गरीबी दूर होती क्या?
ನಲವತ್ತು ಕೋಟಿ ಜನ ಬಂದಲ್ಲಿ ಸ್ನಾನ ಮಾಡ್ತಾ ಅಂದ್ರೆ ಯಾರು ಫೂಲ್ಸ್ಗಳಲ್ಲ.
ಕಾಂಗ್ರೆಸ್ ಅಂದ್ರೆ ಮುಸ್ಲಿಮ್ಸು, ಮುಸ್ಲಿಮ್ಸ್ ಅಂದ್ರೆ ಕಾಂಗ್ರೆಸ್.
ಅವರು ತುರ್ಕುರು ಓಟ್ ಇಲ್ಲ ಅಂದ್ರೆ ಕಾಂಗ್ರೆಸ್ ಗೆಲ್ಲಲ್ಲ, ಅದಕ್ಕೆ ತುರ್ಕುರ್ ಫೇವರ್ ಆಗೇ ಮಾತಾಡೋದು.
ಯಾವ ದೇವತೆಗಳನ್ನ ಬೇಕಾದ್ರೆ ನಾವು ನಮಸ್ಕಾರ ಮಾಡ್ಬೋದು, that is our right.
ಅವ್ರ ಉದ್ದೇಶ ಇರೋದೇನೆಂದರೆ ಭಾರತನ ಮುಸ್ಲಿಂ ರಾಷ್ಟ್ರ ಮಾಡಬೇಕು ಅಂತ.
ನಮ್ಮ ಹಿಂದೂಗಳು ಯಾರು ರೊಚ್ಚಿಗೆದಳಲ್ಲ, ಇವ್ರನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಹೇಳ್ತಾ ಇರ್ತಾರೆ.
ಕುಡ್ಗೋಸಿ ಇಪ್ಪತ್ತು ಪರ್ಸೆಂಟ್ ಮುಸ್ಲಿಂ ಓಟ್ಗೋಸ್ಕರ ತುಷ್ಟೀಕರಣ ಮಾಡ್ತಾರೆ ಅಷ್ಟೇ.
ಇಂಥವ್ರು ಎಲ್ಲಿ ಇವೆಲ್ಲ ಯೋಚನೆ ಮಾಡಿದರೆ ನಿಜವಾದ ಹಿಂದೂಗಳಾದವ್ರು ಓಡಾಕ್ಬಾರ್ದು.
तो ये लोग जाकर हजारों रुपए खर्च करके कंपटीशन पे डुबकियां मार रहे।
ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಹೋಗಿ ಗಂಗೆಲ್ ಸ್ನಾನ ಮಾಡಿದ ತಕ್ಷಣ ಏನು ಬಡತನ ನಿವಾರಣೆ ಆಗಲ್ಲ, ಜನಕ್ಕೆ ಬುದ್ಧಿ ಇಲ್ಲ, ಅದಕ್ಕೆ ಸುಮ್ಮನೆ ಹೋಗ್ತಾ ಇದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನ್ ಅನ್ಸುತ್ತೆ ನಿಮಗೆ ಸ್ಟೇಟ್ಮೆಂಟ್ ಬಗ್ಗೆ?
ಮಾನ ಮರ್ಯಾದೆ ಇಲ್ಲ ಅನ್ಸುತ್ತೆ. ಹಿಂದೂ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದಲ್ಲ ಹತ್ತು ಸತಿ ಯೋಚನೆ ಮಾಡ್ಬೇಕು, ಅವನು ಹಿಂದೂ ಆಗಿ. ಇದೇ ಮಾತನ್ನ ಹೋಗಿ ಕ್ರಿಶ್ಚಿಯನ್ ಕೇಳಲಿ ಅಥವಾ ಮುಸ್ಲಿಮಿಗೆ ಕೇಳಲಿ, ನಮ್ಮ ಹಿಂದೂಗಳು ಯಾರು ರೊಚ್ಚಿಗೆದಳಲ್ಲ, ಇವ್ರನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಹೇಳ್ತಾ ಇರ್ತಾರೆ.
ಅವರು ಬುದ್ಧಿ ಇದ್ ಮಾತಾಡ್ತಾರೋ ಬುದ್ಧಿ ಇಲ್ಲದೆ ಮಾತಾಡ್ತಾರೋ ಗೊತ್ತಿಲ್ಲ. ಅದು ಕಾಂಗ್ರೆಸ್ನವ್ರಿಗೆ ದೇಶ ಉದ್ಧಾರ ಆಗಬೇಕು ಅಂತ ಅವ್ರು ಮೊದಲಿಂದನೂ ಇಷ್ಟ ಇಲ್ಲ. ಅವರು ತುರ್ಕುರು ಓಟ್ ಇಲ್ಲ ಅಂದರೆ ಕಾಂಗ್ರೆಸ್ ಗೆಲ್ಲಲ್ಲ, ಅದಕ್ಕೆ ತುರ್ಕುರ್ ಫೇವರ್ ಆಗೇ ಮಾತಾಡೋದು.
ಒಬ್ಬರೊಬ್ಬರ ನಂಬಿಕೆ ಒಂದೊಂದು ಥರ ಇದೆ, ಅವ್ರವ್ರ ನಂಬಿಕೆನ ನಾವು ಹಾಳು ಮಾಡಬಾರ್ದು. ಯಾವ ದೇವತೆಗಳನ್ನ ಬೇಕಾದ್ರೆ ನಾವು ನಮಸ್ಕಾರ ಮಾಡ್ಬೋದು, that is our right. So ಅವರು ಹಾಗೆ ಹೇಳಿದ್ದು ತಪ್ಪು ಸರ್.
ನಮ್ಮದು ಸನಾತನ ಧರ್ಮ. ನಲವತ್ತು ಕೋಟಿ ಜನ ಬಂದಲ್ಲಿ ಸ್ನಾನ ಮಾಡ್ತಾ ಅಂದ್ರೆ ಯಾರು ಫೂಲ್ಸ್ಗಳಲ್ಲ. ಮುಸ್ಲಿಂ ಓಲೈಕೆ ಮಾಡೋದಕ್ಕೆ ಮತ್ತು ಸೋನಿಯಾ ಗಾಂಧಿ ಎಲ್ಲರಿಗೂ ಮೆಚ್ಚೋದಕ್ಕೆ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಆ ಮಟ್ಟಕ್ಕೆ ಇವರು ಇಳಿದು ಮಾತಾಡ್ತಾರೆ ಅಂದ್ರೆ ಹಂಗಾರೆ ಇವರೇನು ಯಾವ ನದಿಯಲ್ಲೂ ಸ್ನಾನ ಮಾಡಿಲ್ವಾ? ಹಂಗಾರೆ ಏನು ಜನಗಳೆಲ್ಲ ಹುಚ್ಚರ ಬರ್ತಾ ಇರೋರೀಗ? ನಮ್ಮಲ್ಲ ಒಂದು ಪದ್ಧತಿ ಇದೆ, ಇದಕ್ಕೆ ಹೆಮ್ಮೆ ಪಡ್ಬೇಕು ಸರ್, ಪ್ರತಿಯೊಬ್ಬರು ಹೆಮ್ಮೆ ಪಡಬೇಕು.
ಖರ್ಗೆ ಅವ್ರ ಬಾಯಲ್ಲಿ ಇಂಥ ಮಾತುಗಳು ಬರಬಾರ್ದು. ಯಾಕಂದರೆ ಆ ಕುಂಭಮೇಳ ಅನ್ನೋದು ಇವಾಗ ಹಿಂದೂ ಅಂದರೆ ಇವಾಗ ಎಂಬತ್ತು ಪರ್ಸೆಂಟ್ ಜನ ಇದ್ದಾರೆ. ಎಂಬತ್ತು ಪರ್ಸೆಂಟ್ ಜನಕ್ಕೆ ಆ ಹಿಂದೂ ಇದಕ್ಕೆ ಯಾರನ್ನ ಏನು ಫಂಕ್ಷನ್ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಗೌರವ ಕೊಡಬೇಕು. ಸಂವಿಧಾನ ಪ್ರಕಾರ ನೀವು ಅದು ಅವ್ರದ್ದು ಇಷ್ಟ, ಅವ್ರು ಮುಳುಗೋದು ಬಿಡೋದು. ನೀವು ಅದಕ್ಕೆ ಹೋಗಿ ಏನೋ ಸ್ಟೇಟ್ಮೆಂಟ್ ಕೊಡೋದು, ನೀವು ಆಪೋಸಿಷನ್ ಲೀಡರ್, ನಿಮ್ಮ ಬಾಯಿಂದ ಆ ಥರ ಬರಬಾರ್ದು.
ಕೊಡೋದು ಸರಿ ಇಲ್ಲ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಅವ್ರದ್ದು ಏನೋ ಸ್ವಾರ್ಥ ಇರ್ತದೆ ಅದರಲ್ಲಿ. ಬಿ ಜೆ ಪಿಯವರು ಅವ್ರ ಗೌರ್ಮೆಂಟ್ ಇದೆ, ಅವ್ರು ಮಾಡ್ತಾ ಇದ್ದಾರೆ ಅನ್ನೋ ಉದ್ದೇಶ ಇರಬಹುದು ನಮಗನ್ಸೋದು.
ಖರ್ಗೆ ಅವ್ರಿಗೇನೆ ಸಾಮಾನ್ಯಕ್ಕೆ ಬುದ್ಧಿ ಇಲ್ಲ, ಅವ್ರು ಬರೀ ಯಾವಾಗಲೂ ಮುಸ್ಲಿಂ ಓಲೈಕೆ ಘೋಷಣೆ ಮಾಡ್ತಾ ಇರ್ತಾರೆ. Hindu is Mahamela is great.
ಅವನಿಗೆ ಸನಾತನ ಧರ್ಮದ ಬಗ್ಗೆ ಏನಂತಾನೆ ಗೊತ್ತಿಲ್ಲ. ಕಾಂಗ್ರೆಸ್ ಏನಿದೆ ಸೆಂಟ್ರಲ್ ಮತ್ತು ಸ್ಟೇಟಲ್ಲಿ ಎಲ್ಲ ಹಿಂದೂ ವಿರೋಧಿಗಳೇ ಅವರೆಲ್ಲ. ಭಾರತದಲ್ಲಿ ಬರೀ ಮುಸ್ಲಿಂ ಅವರು ಇದ್ದಾರೆ ಅಂತ ಅಂದ್ಕೊಂಡಿದ್ದಾರೆ ಅವರು. ಅವ್ರ ಉದ್ದೇಶ ಇರೋದೇನೆಂದರೆ ಭಾರತನ ಮುಸ್ಲಿಂ ರಾಷ್ಟ್ರ ಮಾಡಬೇಕು ಅಂತ.
ಕಾಂಗ್ರೆಸ್ ಗೌರ್ಮೆಂಟೇ ಮುಸ್ಲಿಂ ಪರವಾಗಿದೆ ಅಂತ ಹೇಳ್ತಾರೆ ಎಲ್ಲ. ಈಗ ಪ್ರಯೋಜನ ಪಡೆಯೋದೆಲ್ಲನೂ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಮುಸ್ಲಿಮರೇ.
ಏನೋ ಯೋಗಿ ಅವರು ಏನು ಮಾಡಿದ್ರು, ಏಳು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದ್ರು. ಓಕೆ, ಇನ್ಕಮ್ ಎಷ್ಟು ಬರ್ತಾ ಇದೆ? ಕಮ್ಮಿ ಅಂದರೆ ಎರಡರಿಂದ ಮೂರು ಲಕ್ಷ ಕೋಟಿ ಬರ್ತಾ ಇದೆ. ಅದು ಬೆನಿಫಿಟ್ಸ್ ಅಲ್ವಾ? ಐವತ್ತು ಕೋಟಿ ಜನ ಹೋಗ್ತಾರೆ ಅಂತ ತಿಕ್ಕಲು ತಿಕ್ಕಲಾಗಿ ಹೋಗ್ತಾರಾ? ನಮ್ಗೆ ಹಿಂಗೆ ಹೇಳೋದಲ್ಲ, ಅದೇ ಮಾತು ಮುಸ್ಲಿಮ್ಗಳು ಹೇಳಿ. ಯಾಕಂದರೆ ಈ ಥರ ಏನೋ ಮೆಕ್ಕಾಗೆ ಏನಕ್ಕೆ ಹೋಗ್ತೀರಾ, ಅಲ್ಲೇನಿದೆ ಅಂತ ಕೇಳಲಿ. ಅವ್ರಿಗೆ ಯಾಕೆ ಹೇಳಲ್ಲ, ನಮ್ಗೆ ಯಾಕೆ ಹೇಳ್ತಾರೆ?
ಮುಸ್ಲಿಂ ನಮ್ಮ ಓಟ್ಗಳು ಚದುರೋಗತ್ತೆ ಅನ್ನೋ ಥರ ಅವರು ಸಪೋರ್ಟ್ ಮಾಡೋ ಥರ ಇವರು ಬೇರೆ ಧರ್ಮದನ್ನ ಒಂಥರ ಕೀಳು ಇದರಲ್ಲಿ ನೋಡ್ತಾವ್ರೆ.
ಅಂಥ ಪವಿತ್ರವಾದ ಸ್ನಾನ ಮಾಡೋದಕ್ಕೆ ಈ ಯುಗದಲ್ಲಿ ನಾವು ಇದೀವಿ ಅನ್ನೋದೇ ಒಂದು ಪುಣ್ಯ ನಮಗೆ. ಅದು ಅಂಥ ಒಂದು ಇದನ್ನು ಕಣ್ ತುಂಬ್ಕೊತಾ ಇದೀವಿ. ಅಂಥದ್ದಲ್ಲಿ ಅವ್ರು ಆ ಥರ ಎಲ್ಲ ಸ್ಟೇಟ್ಮೆಂಟ್ ಕೊಡೋದು ಅಂದ್ರೆ ಕೋಟ್ಯಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಂಗೆ ಅವರು. ಅದು ಒಂದು ಒಂದು ವರ್ಗನ ಓಲೈಕೆ ಮಾಡೋದಕ್ಕೋಸ್ಕರ ಬಹುಜನರು ಏನಿದ್ದಾರೆ, ಸೊ ಅವ್ರನ್ನ ಈ ರೀತಿ ಅವ್ರ ಬಾಕಿ ಭಾವನೆಗಳಿಗೆ ಧಕ್ಕೆ ಮಾಡ್ತಾ ಇದ್ದಾರೆ.
ಹಿಂದೂಗಳದ್ದು ಮಾತ್ರ ಈ ಥರ ಪ್ರಶ್ನಿಸ್ತಾರೆ.
ಯಾಕೆಂದರೆ ಹಿಂದೂಗಳು ಯಾರು ಅವ್ರಿಗೆ ಸರಿಯಾಗಿ ಕೇಳ್ತಾ ಇಲ್ವಲ್ಲ, ಧೈರ್ಯವಾಗಿ ಕೇಳೋರು ಯಾರೂ ಇಲ್ಲ. ಸೊ ಅವ್ರು ಆಡಿದ್ದೇ ಆಟ.
ಅವರಿರೋ ಆಸ್ತಿಲಿ ಬಡತನನ ಅವ್ರ ಕಾನ್ಸ್ಟಿಟ್ಯೂಷನಲ್ಲಿ ಕಡಿಮೆ ಮಾಡಿದರೆ ಸಾಕಾಗಿತ್ತು. ಅವ್ರವ್ರ ನಂಬಿಕೆ ಅವ್ರವ್ರು ಹೋಗ್ತಾರೆ, ಏನು ತಪ್ಪದ್ರೊಳಗಡೆ? ಇವ್ರುಗಳೆಲ್ಲ ಏನಂದರೆ ಪುಡ್ಗೋಸಿ ಇಪ್ಪತ್ತು ಪರ್ಸೆಂಟ್ ಮುಸ್ಲಿಂ ಓಟ್ಗೋಸ್ಕರ ತುಷ್ಟೀಕರಣ ಮಾಡ್ತಾರೆ ಅಷ್ಟೇ. ಹಿಂದೂಗಳನ್ನ ಬೈದರೆ ನಮಗೆ ಮುಸ್ಲಿಂ ಓಟ್ ಕನ್ಸಾಲಿಡೇಟ್ ಆಗುತ್ತೆ ಅನ್ನೋ ಒಂದು ಹಳೇ ಥಿಂಕಿಂಗ್ನಲ್ಲೇ ಇದ್ದಾರೆ ಅಷ್ಟೇ.
ನಾನು ಇದ್ರ ಬಗ್ಗೆ ಖಂಡಿಸ್ತೀನಿ. ಯಾಕಪ್ಪ ಅಂತೇಳಿದರೆ ಅವ್ರವ್ರು ಮಾಡಿದ ಪಾಪ ಕರ್ಮ, ಅವ್ರ ಕರ್ಮ ಮಾಡಿದ್ರೆ ಅವ್ರ ಕರ್ಮಕ್ಕೆ ಹೋಗ್ತಾರೆ. ಇವ್ರ ಬಾಯಲ್ಲಿ ಹಾಕಬೇಕು, ಇವ್ರ ಬಾಯಲ್ಲಿ ಬಂದಿದ್ದಾನೆ ಇವ್ರಿಗೆಲ್ಲ ಸ್ವಲ್ಪ ನೋವಾಗಿರ್ಬೇಕು ಮೈಗೆ. ಟೈಮ್ ಪಾಸ್ ಮಾಡೋಕ್ಕೆ ಮಾತ್ರ ಇವೆಲ್ಲ ಮಾತಾಡೋದಷ್ಟೇ.
ಇವೆಲ್ಲ ಯೋಚನೆ ಮಾಡಿದರೆ ನಿಜವಾದ ಹಿಂದೂಗಳಾದವ್ರು ಓಡಾಕ್ಬಾರ್ದು, ಇವರು ಮರ್ತೋಗ್ಬಿಡ್ತಾರೆ ಅದನ್ನು.
ಕಾಂಗ್ರೆಸ್ ಅಂದರೆ ಮುಸ್ಲಿಮ್ಸು, ಮುಸ್ಲಿಮ್ಸ್ ಅಂದರೆ ಕಾಂಗ್ರೆಸ್ಸು. ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಈ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ, ಅವರು ಅಳಿಯ ನಿಂತಿದ್ದಾಗ ಅಳಿಯ ನಿಂತಿದ್ದಾಗ ನಾನು ಬದುಕಿದ್ರೆ ನನ್ನನ್ನು ಊತ್ರೆ ಮಣ್ಣಾಕ್ಬಿಡಿ ಬಂದು, ಅಕಸ್ಮಾತ್ ನಾನು ಸುಟ್ಟರೆ ಒಂದು ಕಟ್ಕೆ ಹಾಕ್ಬಿಡಿ ಅಂತ ಹೇಳ್ತಾರೆ ಅಲ್ವಾ? ಅವ್ರು ಗಿಮಿಕ್ ಅಷ್ಟೇ. ಅದು ಏನು ಎಲೆಕ್ಷನ್ ಟೈಮಲ್ಲಿ ನಾನು ಸಾಯ್ತೀನಿ ಅನ್ನೋದು ಸ್ಟೇಟ್ಮೆಂಟ್ಗಳು. ಬದುಕಿದ್ದಾಗ ಯಾಕೆ ಒಳ್ಳೆ ಕೆಲಸ ಮಾಡಲ್ಲ?
ಸ್ಟೇಟಲ್ಲಿ ಮಾಡೋ ಕೆಲಸಗಳು ಮಾಡೋದು ಬಿಟ್ಟು ಏನು ನೀವೇನು ಮಾಡ್ತಾಯಿದ್ದೀರ ಅಂತ ಕ್ವಶನ್ ಕೇಳಿದಾಗ ಅವ್ರೇನು ಹೇಳ್ತಾರೆ ಅಂದರೆ, ಆ ಬಿ ಜೆ ಪಿಯವ್ರು ಏನು ಮಾಡ್ತಾಯಿದ್ದೀಯ, ಏನು ಅವ್ರು ಮಾಡ್ತಿರ್ಲಿಲ್ಲ ತಪ್ಪು ಅಂತಾರೆ ವಿನಃ ಇವ್ರು ಏನು ಮಾ ಇನ್ನೂ ಅವ್ರೇನು ಅವ್ರು ಹೊಲ್ಸು ತಿಂತಾರೆ ಅಂದರೆ ನೀನು ತಿಂತೀಯ ಹೊಲ್ಸು, ನೀನು ಒಳ್ಳೆ ಕೆಲಸಗಳು ಮಾಡು ಫಸ್ಟು.